ತೊಂದರೆಗಳ ಆಗ್ತಾ ಇದ್ದೀವಿ, ಇದೆಲ್ಲದೂ ಸತ್ಯ, ಇದೆಲ್ಲದೂ ಮಿಥ್ಯಾ ಅಂತ ಹೇಳ್ತೀರಾ? ಹೀಗೆ ಹೇಳಿದರೆ ಕೆಲವರು ಕೋಪನೂ ಬರುತ್ತೆ. ಯಾಕಂದರೆ ಇಷ್ಟೆಲ್ಲ ಕಷ್ಟವನ್ನು ಅನುಭವಿಸ್ತಾ ಇದ್ದೀವಿ, ಒಬ್ಬ ಮನುಷ್ಯನಾಗಿ ಹುಟ್ಟುವುದು, ಬೆಳೆಯುವುದು, ದೊಡ್ಡವನಾಗುವುದು, ಎಲ್ಲ ಎಲ್ಲ ಕೆಲಸಗಳನ್ನು ಮಾಡೋದು, ಅದು ಎಷ್ಟು ಕಷ್ಟ ಇದೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಇಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸ್ತಿರ್ಬೇಕಾದ್ರೆ ಇದೆಲ್ಲವೂ ಸಹ ಮಿಥ್ಯಾ ಅಂತ ಒಂದೇ ಮಾತಿನಲ್ಲಿ ಹೇಳಿಬಿಡ್ತೀರಾ ಅಂತಂದರೆ, ಮಿಥ್ಯಾ ಅಂತ ಒಂದೇ ಮಾತಿನಲ್ಲಿ ಹೇಳ್ತೀರಾ ಅಂತಂದರೆ ಮಿಥ್ಯೆ ಹೌದು. ಅಲ್ಲಿ ನೋ ಅವನ ಸ್ವಪ್ನವನ್ನು ನೋಡ್ತಾ ಇರುವಾಗಲೂ ಸ್ವಪ್ನ ಅನ್ನೋದು ಮಿಥ್ಯೆನೇ, ಆದರೆ ಇವನ ಪ್ರಕಾರ ಅಲ್ಲ, ಅಂದರೆ ಇವನಿಗೆ ಅದು ಕಾಣ್ತಾ ಇಲ್ಲ. ಅದು ಮಿಥ್ಯಾ ಅನ್ನೋ ವಿಷಯ ವಿಷಯ ಆಗ ಅವನಿಗೆ ಮನದಟ್ಟಾಗ್ತಾ ಇಲ್ಲ, ಎಚ್ಚರವಾದ ಮೇಲೆ ಮನದಟ್ಟಾಗ್ತಾ ಇದೆ. ಅದೇ ರೀತಿಯಾಗಿ ಪ್ರಪಂಚವನ್ನು ನಾವು ನೋಡ್ತಾ ಇರುವಾಗ, ವ್ಯವಹಾರವನ್ನು ಮಾಡ್ತಾ ಇರುವಾಗ ಏನೇ ಮಾಡಿದರೂ ಸಹ ಅದು ಆವಾಗಲೂ ಅದು ಮಿಥ್ಯೆಯಾಗಿದ್ದೇ ಇದೆ, ಎಲ್ಲವೂ ಹಾಗೇ ಇದೆ, ಸ್ವಪ್ನದ ಹಾಗೇನೇ ಇದೆ. ಆದರೆ ಅದು ಮಿಥ್ಯಾ ಅನ್ನುವಂತಹ ಜ್ಞಾನ ವ್ಯವಹಾರವನ್ನು ಮಾಡುವಾಗ ನಮಗಿರುವುದಿಲ್ಲ, ಈ ವ್ಯಾವಹಾರಿಕ ಪ್ರಪಂಚದಲ್ಲಿದ್ದಾಗ ನಮಗಿರುವುದಿಲ್ಲ. ಇದಕ್ಕಿಂತ ಮೇಲೆ ಯಾವ ಪಾರಮಾರ್ಥಿಕ ಸ್ಥಿತಿ ಅಂತ ಒಂದಿದೆಯೋ, ಹೇಗೆ ಅಲ್ಲಿ ಸ್ವಪ್ನದ ಸ್ಥಿತಿಯಿಂದ ಜಾಗೃತಿನ ಸ್ಥಿತಿ ಅನ್ನೋದು ಹೇಗಿದೆಯೋ ಅದೇ ರೀತಿಯಾಗಿ ಇಲ್ಲಿ ವ್ಯಾವಹಾರಿಕ ಸ್ಥಿತಿಯ ಮೇಲೆ ಪಾರಮಾರ್ಥಿಕ ಸ್ಥಿತಿ ಅಂತ ಒಂದಿದೆ. ಅಲ್ಲಿ ವ್ಯಾವಹಾರಿಕ ಪಾ ಸ್ವಪ್ನ ಸ್ಥಿತಿಯಿಂದ ಈ ಜಾಗೃತ ಸ್ಥಿತಿಗೆ ಬಂದ ಮೇಲೆ ಹೇಗೆ ಅದು ಮಿಥ್ಯಾ ಅಂತ ಗೊತ್ತಾಗ್ತಿದೆಯೋ, ಅದೇ ರೀತಿಯಾಗಿ ವ್ಯಾವಹಾರಿಕ ಸ್ಥಿತಿಯಿಂದ ನಾವು ಪಾರಮಾರ್ಥಿಕ ಸ್ಥಿತಿಗೆ ಹೋದ ಮೇಲೆ ಇದು ಮಿಥ್ಯಾ ಅನ್ನುವಂತಹ ವಿಷಯವು ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತೆ. ಅಲ್ಲಿ ತನಕ ಎಷ್ಟು ಸಲ ನಾವು ಇದು ಮಿಥ್ಯಾ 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 ಅಂತ ಹೇಳಿದ್ರು ಆ ಹೇಳಿದವನ ಮೇಲೆ ನಮ್ಗೆ ಕೋಪ ಬರುತ್ತೆ ಬಿಟ್ಟರೆ ಇದು ತತ್ವವು ನಮಗೆ ಸರಿಯಾಗಿ ಅರ್ಥ ಆಗುವುದಿಲ್ಲ. ಏನ್ರಿ ಹೇಗೆ ಹೇಳ್ತೀರಲ್ಲ ನೀವು ಅಂತ ನಮಗೆ ಅನಿಸುತ್ತೆ ಹೊರತು ಇದು, ಯಾಕಂತಂದರೆ ಅಲ್ಲೂ ಸಹ ಅವನು ಸ್ವಪ್ನವನ್ನು ನೋಡ್ತಾ ಇದ್ದವನಿಗೆ ಸರಿಯಾಗಿ ಪರಿಪೂರ್ಣವಾಗಿ ನಾನು ಹಿಂದೆ ಇಲ್ಲಿ ಮಲಗಿದ್ದೆ, ಇಲ್ಲಿ ಯಾರೂ ಇಲ್ಲ, ವಾಸ್ತವವಾಗಿ ನನಗೆ ಶತ್ರುಗಳೇ ಯಾರೂ ಇಲ್ಲ, ಹೊಡೆಯಕ್ಕೆ ಬರುವಲ್ಲಿಕ್ಕೆ ಯಾರೂ ಸಾಧ್ಯವೇ ಇಲ್ಲ, ನಾನು ಯಾರಿಗೂ ಏನು ತೊಂದರೆ ಮಾಡಲಿಲ್ಲ, ಹೊಡೆಯಕ್ಕೆ ಯಾರೂ ಬರುವವರು ಯಾರೂ ಇಲ್ಲವೇ ಇಲ್ಲ ಅನ್ನುವಂತಹ ತಿಳುವಳಿಕೆ ಬರುವ ತನಕ ಎಷ್ಟು ಸಲ ನಾವು ಹೇಳಿದರೂ ಸಹ ಅವನಿಗೆ ಅವನು ಅದನ್ನು ಒಪ್ಕೊಳ್ಳುವುದಿಲ್ಲ. ಇಲ್ಲ ಇಲ್ಲ ನಿಜವಾಗಿ ಹೊಡಿತಿದ್ದಾರೆ ಹೊಡಿತಿದ್ದಾರೆ ಅಂತ ಹೇಳ್ತಾನೆ ಇರ್ತಾನೆ, ಹೆದರ್ತಾನೆ ಇರ್ತಾನೆ. ಸ್ಪಷ್ಟವಾಗಿ ಅವನಿಗೆ ಅರ್ಥ ಆಗುವಂತೆ ತತ್ವವನ್ನು ಉಪದೇಶ ಮಾಡಿದಾಗ ಮಾತ್ರ ಅವನಿಗೆ ಗೊತ್ತಾಗುತ್ತೆ, ಓ ಇಲ್ಲಿ ನಾನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ. ಅದೇ ರೀತಿಯಾಗಿ ಇಲ್ಲೂ ಸಹ ಆ ಶಾಸ್ತ್ರದ ವಿಚಾರವನ್ನು ಮತ್ತೆ ಮತ್ತೆ ಮಾಡಿ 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 ಅದನ್ನು ಸಾಕ್ಷಾತ್ಕಾರ ಮಾಡಿಕೊಂಡ ನಂತರವೇ, ಹೇಗಲ್ಲಿ ಸ್ವಪ್ನದಿಂದ ಜಾಗೃತಿಗೆ ಬಂದ ನಂತರವೇ ಇದು ಮಿಥ್ಯಾ ಅಂತ ಗೊತ್ತಾಗ್ತಿದೆಯೋ, ಅಲ್ಲಿ ತನಕ ಇದನ್ನು ಮಿಥ್ಯಾ ಅಂತ ಹೇಳಿದರೆ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೂ ಹೇಗಾಗುವುದಿಲ್ವೋ, ಅದೇ ರೀತಿಯಾಗಿ ಈ ಜಾಗೃತ ಪ್ರಪಂಚದಲ್ಲಿ ಮುಳುಗಿರುವವರಿಗೆ ಇದು ಮಿಥ್ಯಾ ಅಂತ ಶಾಸ್ತ್ರದಲ್ಲಿ ಹೇಳಿದಾಗ ಹೇಳಿದರೆ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕಾಗುವುದಿಲ್ಲ. ಹಾಗಾಗಿ ಏನಾಗುತ್ತೆ ಅಂತಂದರೆ ಇವನು ಹೇಳ್ತಿರುವುದೇ ಸರಿ ಇಲ್ಲ ಅಂತ ನಮಗನಿಸ್ತಾ ಇರುತ್ತೆ. ಆದ್ದರಿಂದ ಇದು ಹಾಗಲ್ಲ, ಇದನ್ನು ತತ್ ವಿಚಾರ ಮಾಡಿ ತಿಳ್ಕೊಳ್ಬೇಕಾಗಿದೆ. ಅಲ್ಲಿ ಸ್ವಪ್ನ ಸ್ಥಿತಿಯಿಂದ ಜಾಗೃತಿನ ಸ್ಥಿತಿಗೆ ಬಂದ ಹಾಗೆ ಇಲ್ಲಿ ವ್ಯಾವಹಾರಿಕ ಸ್ಥಿತಿಯಿಂದ ಪಾರಮಾರ್ಥಿಕ ಸ್ಥಿತಿಗೆ ಹೋದಾಗ ಮಾತ್ರವೇ ಪರಿಪೂರ್ಣವಾಗಿ ಇದರ ಜ್ಞಾನ ಅನ್ನುವುದು ನಮಗೆ ಗೊತ್ತಾಗುತ್ತೆ, ಇದರ ಜ್ಞಾನ ಅನ್ನುವುದು ನಮಗೆ ಬರುತ್ತೆ. ಆದರೆ ಒಂದು ವ್ಯತ್ಯಾಸ ಏನು ಅಂತ ಕೇಳಿದರೆ, ಅಲ್ಲಿ ಸ್ವಪ್ನದಿಂದ ಎಚ್ಚರಕ್ಕೆ, ಜಾಗೃತಿಗೆ ಬರುವುದು ತುಂಬ ಕಡಿಮೆ ಸಮಯದಲ್ಲಿ, ತಕ್ಷಣ ಬಂದುಬಿಡ್ತೀವಿ. ಬರಲಿಕ್ಕೆ ತು ಬರುವುದು ತುಂಬ ಸುಲಭ. ಯಾರಾದರೂ ಬಂದು ಒಂದೆರಡು ಸಲ ಹೇಳಿದರೆ ನಮಗೆ ಗೊತ್ತಾಗುತ್ತೆ. ಒಂದು ವೇಳೆ ಹೇಳೋನು ಯಾರು ಇಲ್ಲದೇ ಇದ್ದರೂ ಸ್ವಲ್ಪ ಹೊತ್ತಿಗೆ ನಮಗೆ ಎಚ್ಚರ ಆಗೇ ಆಗುತ್ತೆ. ಎಚ್ಚರ ಆದಮೇಲೆ ನಾವು ನೋಡಿದಾಗ ನಮಗೆ ಗೊತ್ತಾಗುತ್ತೆ, ಓ ನಾನು ಇಷ್ಟೊತ್ತು ನೋಡಿದ್ದು ಸ್ವಪ್ನ ಅಂತ. ಆದರೆ ಇಲ್ಲಿ ಮಾತ್ರ ವ್ಯಾವಹಾರಿಕ ಸ್ಥಿತಿಯಿಂದ ಪಾರಮಾರ್ಥಿಕ ಸ್ಥಿತಿಗೆ ಹೋಗಬೇಕು ಅಂತಂದರೆ ಗೀತೆಯಲ್ಲಿ ಭಗವಂತ ಏನು ಹೇಳಿದಾನೋ ಅದಾಗಬೇಕಷ್ಟೆ. ಏನು ಹೇಳಿದಾನೆ ಭಗವಂತ? ಅನೇಕ ಜನ್ಮ ಸಂಸಿದ್ಧಸ್ತತೋ ಯಾತಿ ಪರಾಂಗತಿಂ ಅಂತ ಭಗವಂತ ಹೇಳಿದ್ದಾನೆ. ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ಅಂತ ಭಗವಂತ ಹೇಳಿದ್ದಾನೆ. ಅಲ್ಲಿ ಸ್ವಲ್ಪ ಹೊತ್ತಿನ ಕೆಲವು ಕ್ಷಣಗಳ ವಿಚಾರ ಸಾಕು. ಇಲ್ಲ ಇಲ್ಲ ಇದು ವಾಸ್ತವವಾಗಿದೆ, ಯಾವುದು ಇಲ್ಲ, ನಾನು ಇಲ್ಲೇ ಮಲಗಿದ್ದೀನಿ, ಇಲ್ಲಿದ್ದು ಬಿಟ್ಟರೆ ನನಗೆ ಯಾರು ನನಗೆ ಶತ್ರುಗಳೇ ವಾಸ್ತವವಾಗಿ ಯಾರೂ ಇಲ್ಲ, ಅದರಿಂದ ಹೊಡೆಯೋಕ್ಕೆ ಯಾರೂ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ತಿಳುವಳಿಕೆ ಬೇಗ ಬಂದುಬಿಡುತ್ತೆ. ಅದು ಬರಲಿಕ್ಕೆ ಕೆಲವು ಕ್ಷಣಗಳು ಸಾಕು. ಆ ಕ್ಷಣಗಳಿಗೆ ಬಂದು ಕ್ಷಣಗಳಲ್ಲೇ ಎಲ್ಲದೂ ನಡೆದೋಗುತ್ತೆ. ಆದರೆ ಇಲ್ಲಿ ಅಲ್ಲಿ ಕೆಲವು ಕ್ಷಣಗಳು ಬೇಕು, ಇಲ್ಲಿ ಕೆಲವು ಜನ್ಮಗಳು ಬೇಕು. ಇದನ್ನೇ ಭಗವದ್ಗೀತೆಯಲ್ಲಿ ಭಗವಂತ ಹೇಳಿದ್ದು, ಬಹೂನಾಂ ಜನ್ಮನಾಮಂತೆ ಜ್ಞಾ ಅಲ್ಲಿ ಕ್ಷಣಗಳು, ಇಲ್ಲಿ ಜನ್ಮಗಳು. ಈ ಸ್ವಪ್ನ ಜಾ.